ನಾಗರಪಂಚಮಿ ಹಬ್ಬದ ವಿಶೇಷವಾಗಿ ನಾಗೇಶ ಚಿತ್ರವನ್ನು ಹೇಗೆ ಬಿಡಿಸುವುದು, ಸರಳವಾಗಿ ಸುಲಭವಾಗಿ ಯಾವ ರೀತಿ ಬಿಡಿಸ್ಕೊಳ್ಳೋದಂತ ನೋಡಿ. ಮೊದಲು ಮೂರು ಚುಕ್ಕೆಗಳನ್ನು ಇಟ್ಕೊಂಡು ಮಧ್ಯದಲ್ಲಿ ಮತ್ತೆ ಎರಡನ್ನು ಇಟ್ಕೊಂಡು ಒಂದು ಚುಕ್ಕೆಯನ್ನು ಇಟ್ಕೋಬೇಕು. ಅಂದರೆ ಮೂರು ಎರಡು ಒಂದು ಅಂತ ಅರ್ಥ. ಆಮೇಲೆ ಮತ್ತೆ ಸುತ್ತಲೂ ಇದೇ ಥರ ಚುಕ್ಕೆಗಳನ್ನು, ಯಾಕಂತಂದರೆ ನಾಗೇಶನ ಹಿಂಗೆ ಈ ಥರ ಜೋಡಿಸ್ಕೊಳ್ಳೋಕ್ಕೆ, ಚುಕ್ಕೆಯಿಂದ ಚುಕ್ಕೆಗಳಿಗೆ ಜೋಡಿಸ್ಕೊಳ್ಳೋಕ್ಕೆ ಆ ಮಧ್ಯದಲ್ಲಿ ಈ ಸದ್ಯಕ್ಕೆ ಏನು ಒಂದು ಚುಕ್ಕೆಗಳನ್ನ ಇಟ್ಟಿದ್ದೀವಲ್ಲ, ಇದರಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಮೂರು ಮೂರು ಚುಕ್ಕೆಗಳನ್ನು ಇಟ್ಕೊತ ಬರಬೇಕು. ಈ ರೀತಿ ಸುಲಭವಾಗಿ ಈಸಿ ಅನಿಸುತ್ತೆ ನೋಡಿ. ಈ ರೀತಿ ನೋಡಿ, ಚುಕ್ಕಿಯಿಂದ ಚುಕ್ಕಿಗೆ ಜೋಡಿಸ್ಕೊಳ್ಳೋದು. ಅಂದರೆ ಮಧ್ಯದಲ್ಲಿ ನಾಲ್ಕು ನಾಲ್ಕು ಚುಕ್ಕಿಗಳ ಅಂತರದಿಂದ ಈ ಥರ ಬಿಡಿಸ್ಕೊಳ್ತಾ ಬರೋದು. ಮತ್ತು ಇವಾಗ ನಾಲ್ಕು ಚುಕ್ಕಿಗಳನ್ನು ಬಿಡಬೇಕು ಮಧ್ಯದಲ್ಲಿ. ಅಂದರೆ ನಾಲ್ಕು ಚುಕ್ಕಿಗಳನ್ನು ಯಾವ ರೀತಿ ಬಿಡ್ಕೋಬೇಕಂತ ನೋಡಿ, ಅದರಲ್ಲಿ ಗುರುತಿಸ್ಕೋಬೇಕು. ಒಂದು ಚುಕ್ಕಿಯನ್ನು ಗುರುತಿಸ್ಕೊಳ್ಳೋದು ನೋಡಿ, ಈ ಥರ ಗುರುತಿಸ್ಕೊಂಡು ಯಾವ ಚುಕ್ಕಿಗಳನ್ನು ಬಿಟ್ಟು ಗುರುತಿಸಬೇಕು ಅಂತ. ಅಂದರೆ ನಿಮಗೆ ಈಸಿಯಾಗಿ ಬಿಡಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ ನೋಡಿ. ಈ ಥರ ಅಂದರೆ ನಾಲ್ಕು ಚುಕ್ಕಿಗಳು ಒಳಗಡೆ, ನಾಲ್ಕು ಚುಕ್ಕಿಗಳು ಹೊರಗಡೆ ಬಂತು. ಇವಾಗ ಮಧ್ಯದಲ್ಲಿ ಈ ಥರ ಬಿಟ್ಕೊಂಡು ನೋಡಿ, ಈ ಥರ ಚುಕ್ಕಿಗಳನ್ನು ಜೋಡಿಸ್ಕೊತ ಹೋಗೋದು. ತುಂಬ ಗೊಂದಲ ಮಾಡ್ಕೋಬೇಡಿ, ಸರಳವಾಗಿ ಬಿಡಿಸ್ಕೊಂಡು ಹಬ್ಬದ ನಿಮಿತ್ತವಾಗಿ ಹಬ್ಬದ ದಿವಸ ನಿಮ್ಮ ಮನೆಯ ಮುಂದೆ ಹಾಕಲಿಕ್ಕೆ ತುಂಬ ಚಂದವಾಗಿ ಅನಿಸುತ್ತೆ, ಸುಂದರವಾಗಿ ಕಾಣಿಸುತ್ತೆ ನೋಡಿ. ಈ ಥರ ಅಂದರೆ ಸುರುಳಿ ಸುರುಳಿ ಸುತ್ತಿರುವ ನಾಗೇಶನು ಯಾವ ರೀತಿ ಸುತ್ತಿ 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 ಕೂತಿರ್ತಾನಲ್ವ, ಆ ಥರ ನಾಗೇಶ ಕಂಡು ಬರುತ್ತೆ ನಿಮಗೆ ನೋಡಿ. ಈ ಥರ ಒಳಗಿಂದ ಹೊರಗೆ, ಹೊರಗಿಂದ ಒಳಗೆ ಈ ಥರ ಜೋಡಿಸ್ಕೊಂತ ಚುಕ್ಕಿಗಳನ್ನು ಜೋಡಿಸ್ಕೊಂಡು ಬರೋದು ತುಂಬ ಸುಲಭವಾಗಿದೆ, ಗೊಂದಲ ಮಾಡ್ಕೊಳ್ಳುವಂಗಿಲ್ಲ ನೋಡಿ. ಈ ಥರ ಏನು ಈ ರೀತಿ ಯಾವ ರೀತಿ ತೆಗೆಯೋದಂತಲ್ಲ, ನಿಮಗೆ ಮೊದಲಿನಿಂದ ಚುಕ್ಕೆಗಳನ್ನು ಜೋಡಿಸ್ಕೊಂಡು ಬರೋದ್ರಿಂದ ಹೇಳಿದ್ದೀನಿ ನೋಡಿ. ಈ ಥರ ಇದು ಬಾಲ ಆಯಿತು. ಇವಾಗ ಮುಖ ಮಾಡಿಕೊಳ್ಳೋದು. ಸುರುಳಿ ಸುತ್ತಿರುವ ನಾಗೇಶನ ನೋಡಿ, ತುಂಬ ಈಸಿ ಅನಿಸುತ್ತಲ್ವ, ನೋಡೋಕ್ಕೂ ಸುಂದರವಾಗಿ ಅನಿಸುತ್ತಲ್ವ ನೋಡಿ. ಈ ಥರ ಪಟ್ಟಿ ಪಟ್ಟಿಗಳನ್ನು ಇವಾಗ ನಾನು ನಿಮಗೆ ಈ ರೀತಿ ತೋರಿಸ್ತೇನೆ ನೋಡಿ. ನೋಡಿ, ಈ ಥರ ಹಬ್ಬದ ವಿಶೇಷವಾಗಿ ಈ ರೀತಿ ನಿಮ್ಮ ನಾಗೇಶನ ಮನೆಯ ಮುಂದೆ ತೆಗೀರಿ. ನಿಮ್ಮ ಮನೆಯ ಮುಂದೆ ತೆಗೆದರೆ ತುಂಬ ಸರಳವಾಗಿ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಇದು ಮುಖದಿಂದ ಬಂದಿರುವ ಸುರುಳಿ ಸುತ್ತಿರುವ ನಾಗೇಶನ. Thank you.